ಕಾರಿನಲ್ಲಿ ಅಡಗಿ ಕುಳಿತ ಹಾವನ್ನ ಹಿಡಿಯುವಲ್ಲಿ ಯಶಸ್ವಿಯಾದ ಸ್ನೇಕ್ ಕಿರಣ್. ಶಿವಮೊಗ್ಗ ಸಾಗರ ರಸ್ತೆ ನೆಫ್ಚೂನ್ ಗ್ಯಾರೇಜ್ ಬಳಿ ಕಾರಿನಲ್ಲಿ ಅಡಗಿ ಕುಳಿತ ಕ್ಯಾರೆ ಹಾವನ್ನ ಹಿಡಿಯುವಲ್ಲಿ ಯಶಸ್ವಿಯಾದ ಸ್ನೇಕ್ ಕಿರಣ್. ಸ್ನೇಕ್ ಕಿರಣ್ ಎಂಬ ಹಾವು ಹಿಡಿಯುವ ಮಾಂತ್ರಿಕನಿಗೆ ಇದೇನು ಹೊಸದಲ್ಲ. ಎಂದೆಂದ ಹಾವುಗಳನ್ನ ತನ್ನ ಕಣ್ಣಿನ ದೃಷ್ಟಿಯಿಂದ ಮತ್ತು ಕೈಚಳಕದಿಂದ ಹಾವುಗಳನ್ನ ಹಿಡಿದು ಕಾಡಿಗೆ ಬಿಡುವಲ್ಲಿ ಯಶಸ್ವಿಯಾದ ಸ್ನೇಕ್ ಕಿರಣ್ಗೆ ಹಾವಿನ ಕಡಿತದಿಂದ ಆಸ್ಪತ್ರೆಗೆ ದಾಖಲಾಗಿ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಪ್ರಾಣಾಪಾಯದಿಂದ ಪಾರಾಗಿದ್ರು ಕೂಡ ತನ್ನ ಕುಲಕಸುಬಿನಂತೆ ಇಂದಿಗೂ ಕೂಡ ಹಾವುಗಳನ್ನ ಹಿಡಿದು ಕಾಡಿಗೆ ಬಿಡುತ್ತಿದ್ದಾರೆ. ಹದಿನೇಳು ಅಡಿ ಕಾಳಿಂಗ ಸರ್ಪ, ಬಂಗಾರದ ಬಣ್ಣದ ಹಾವು, ರೋಷದಿಂದ ಬುಸುಗುಟ್ಟುವ ನಾಗರ ಹಾವುಗಳು, ಹೀಗೆ ಅನೇಕ ಅನೇಕ ಜಾತಿಯ ಹಾವುಗಳನ್ನ ಹಿಡಿದು ಕಾಡಿಗೆ ಬಿಡುವಲ್ಲಿ ಯಶಸ್ವಿಯಾದ ಸ್ನೇಕ್ ಕಿರಣ್ ಪುಕ್ಸಟ್ಟೆ ಕುಲಕಸುಬನ್ನಾಗಿ ಮಲೆನಾಡಿನ ಆಪದ್ ಬಾಂಧವರಾಗಿದ್ದಾರೆ. ಅರಣ್ಯ ಅಧಿಕಾರಿಗಳು ಇವರಿಗೆ ಅರಣ್ಯ ಇಲಾಖೆಯಿಂದ ಮಾಸಿಕ ಪ್ರೋತ್ಸಾಹ ಧನವನ್ನ ನಿಗದಿಪಡಿಸಬೇಕು ಅಂತ ನ್ಯೂಸ್ ಏಟಿ ಒನ್ ಕಳಕಳಿಯಾಗಿದೆ. H S Vishnu Prasad, Shivamogga, news eighty one Kannada.
ಅವರು ಎಷ್ಟೇ ಇದ್ದಿದ್ರು ಪ್ರತಿಫಲ ಪ್ರತಿಫಲಾಪೇಕ್ಷೆ ಇಲ್ಲದೆ ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಅವ್ರು ಇತ್ತೀಚೆಗೆ ಅವರಿಗೆ ಹಾವು ಕಡಿದು ಸ್ವಲ್ಪ ತೊಂದರೆಲಿದ್ದರು.
ಜನ ಎಲ್ಲ ಸಹಕಾರ
ನಾವೀಗ ನಾವು ಕಷ್ಟದಲ್ಲಿದ್ದಾಗ ಏನೇ ಇದ್ರು ಸ್ನೇಕ್ ಕಿರಣ್ ಅಂತ ಕರಿತೀವಿ. ಅವ್ರ ಕಷ್ಟದಲ್ಲಿದ್ದಾಗ ಯಾರು ಅವರಿಗೆ ಸಪೋರ್ಟ್ ಮಾಡಲಿಲ್ಲ. ಕೆಲವೇ ಕೆಲವರೆಲ್ಲ ಯಾರು ಸಪೋರ್ಟ್ ಮಾಡಲಿಲ್ಲ ಅಂತ ಹೇಳ್ಬಾರ್ದು, ಕೆಲವೇ ಕೆಲವರೆಲ್ಲ ಸಪೋರ್ಟ್ ಮಾಡಿದ್ರು.
ಮಾಡಿದ್ದಾರೆ. ಹ್ಞೂ,
ಪಾಪ ತುಂಬ ಸಫರ್ ಪಟ್ಟರು ಅವರು. ನಮ್ಮ ಹತ್ರ ಬಂದು ಮಾತಾಡಿದರು. ನಮ್ಮ ವರ್ಕ್ಶಾಪಲ್ಲೇ ವರ್ಕ್ ಮಾಡಿರೋದ್ರಿಂದ ಅವ್ರು ನಮ್ಮ ಮೇಲೆ ಅಭಿಮಾನಗಳು ಜಾಸ್ತಿ ಇದೆ. ನೆಕ್ಸ್ಟ್ ಏನಾದರೂ ಈ ರೀತಿ ಆದಾಗ, ಅವ್ರ ತೊಂದರೆಲಿದ್ದಾಗ ಪ್ರತಿಯೊಬ್ಬರು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮನ್ನು
ಹೆಚ್ಚಾಗಿ
ಆಮೇಲೆ ನಾನೊಂದು
ಕೇಳ್ಕೊತೀವಿ.
ಹಾಂ,
ಅಣ್ಣ, ಇನ್ನೊಂದೇನಂದ್ರೆ ಹಾವು ಹಿಡಿಯೋಕ್ಕೆ ಫೋನ್ ಮಾಡಿದಾಗ ಧೈರ್ಯ ಕೊಟ್ಟು ಡೋರ್ ಹಾಕೋಬಿಡಿ, ಹೊರಡೋಗ್ಬಿಡಿ ಅಂತ ಹೇಳಿದ್ರು. ಆಮೇಲೆ ಅದೇ ಕಾರಲ್ಲಿ ನಮ್ಮನ್ನು ಕೂರ್ಸ್ಕೊಂಬಂದಿದ್ದಾರೆ ಅಂದರೆ ನಾನೇನು ತಿಳ್ಕೊಂಡೆ ಅಂದರೆ, ನಾಳೆ ನಾವು ಫ್ಯಾಮಿಲಿ ಎಲ್ಲರೂ ಹೋದಾಗ ನಾವೇ ಅದನ್ನು ಸರಿಪಡಿಸಿ ಕರ್ಕೊಬರೋಂಥ ಒಂದು ಇದು ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ ಇವತ್ತು. ಆ ಡ್ಯಾಶ್ ಬೋರ್ಡಲ್ಲಿ ಇದ್ದರೆ ಹುಷಾರಾಗಿ ಹೊಡಿಬೇಕು, ಬ್ರೇಕ್ ಹೊಡಿಬಾರ್ದು, ಆರಬಾರ್ದು ಗಾಡಿ ಎಲ್ಲ ಹೇಳಿದ್ದಾರೆ. ಅದು ಟಿಪ್ಸ್ ಎಲ್ಲರೂ ತೊಗೊಂಡ್ರೆ ಅನುಕೂಲ. ಯಾಕಂದರೆ ಎಲ್ಲ ಟೈಮಲ್ಲಿ ಸ್ಟೇಕ್ ಯಾವುದೋ ಊರಿಗೆ ಹೋದಾಗ ಎಲ್ಲ ಹೋದಾಗಲ ನಾವೇ ಇರ್ಬೇಕಾಗತ್ತಲ್ಲ, ಅವಾಗ ನಾವು ಸಾಲ್ವ್ ಮಾಡ್ಕೋಬೋದು ಅನ್ನೋದು ತೋರಿಸ್ರು ಅಂತ ಇವತ್ತು ನಾನು ತಿಳ್ಕೊಂಡಿದ್ದೆ.
ಆಮೇಲೆ ಹೌದು ಹೌದು ಹೌದು. ಆಮೇಲೆ ಹೆಚ್ಚಾಗಿ ನನ್ನ ಕಷ್ಟಕ್ಕೆ ಜನಗಳು ಅನ್ನೋಕ್ಕಿಂತ ಹೆಚ್ಚಾಗಿ ದೇವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.